ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು B.Ed first ಸೆಮಿಸ್ಟರ್ಗೆ ಸಂಬಂಧಿಸಿದಂತೆ ಜುಲೈ 2024ರಲ್ಲಿ ನಡೆದ ವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಯಾಕಂದರೆ ನಾವು ಯಾವುದೇ ಒಂದು ಪರೀಕ್ಷೆಗೆ ಸಿದ್ಧತೆಯನ್ನು ನಡೆಸ್ತಾ ಇದ್ದರೆ ಮೊದಲನೇದಾಗಿ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ ಅಭ್ಯಾಸ ಮಾಡಿದರೆ ಹೆಚ್ಚಿನ ಅಂಕಗಳನ್ನು ಪಡೆದುಕೊಳ್ಳೋಕ್ಕೆ ಅದು ಸಹಾಯ ಆಗುತ್ತೆ. ಹಾಗಾಗಿ ನಾನು ಪ್ರಶ್ನೆ ಪತ್ರಿಕೆಗಳ ವಿಡಿಯೋನ ಮಾಡ್ತಾ ಇದ್ದೇನೆ. ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಮೊದಲನೇದಾಗಿ B.Ed first semester degree examination July 2024, paper 1, childhood and adolescence, ಬಾಲ್ಯಾವಸ್ಥೆ ಮತ್ತು ತಾರುಣ್ಯಾವಸ್ಥೆ. ಒಟ್ಟಾರೆ ಮ್ಯಾಕ್ಸಿಮಮ್ ಮಾರ್ಕ್ಸ್ 80 ಇರ್ತಾವೆ. ಟೈಮಿಂಗ್ 3 ತಾಸು ಇರ್ತೈತ್ರಿ. ಇನ್ನು 20 ಮಾರ್ಕ್ಸ್ ಇಂಟರ್ನಲ್ ಇರ್ತೈತಿ, 100 ಮಾರ್ಕ್ಸಿಗೆ ಇರುತ್ತೆ. ಸೆಕ್ಷನ್ ಎ, ವಿಭಾಗ A, question number 1, answer any four of the following questions in about 3 pages each. ಈ ಕೆಳಗೆ ಕೊಟ್ಟಿರುವ ಪ್ರಶ್ನೆಗಳಲ್ಲಿ ಬೇಕಾದ 4 ಪ್ರಶ್ನೆಗಳಿಗೆ ತಲಾ 3 ಪುಟಗಳಷ್ಟು ಉತ್ತರಿಸಿರಿ. ಮೊದಲ ಪ್ರಶ್ನೆ, What is psychology? Explain the major branches of psychology in detail. ಮನೋವಿಜ್ಞಾನ ಎಂದರೇನು? ಮನೋವಿಜ್ಞಾನದ ಪ್ರಮುಖ ಶಾಖೆಗಳನ್ನು ಸವಿವರವಾಗಿ ವಿವರಿಸಿರಿ. Second question, the experimental method is most scientific and objective method of studying behaviours. Explain this statement with the merits and limitations of experimental method. ವರ್ತನೆಯನ್ನು ಅಧ್ಯಯನ ಮಾಡುವಲ್ಲಿ ಪ್ರಾಯೋಗಿಕ ಪದ್ಧತಿಯು ಹೆಚ್ಚು ವೈಜ್ಞಾನಿಕ ಮತ್ತು ವಸ್ತುನಿಷ್ಠವಾಗಿದೆ. ಈ ಹೇಳಿಕೆಯನ್ನು ಪ್ರಾಯೋಗಿಕ ಪದ್ಧತಿಯ ಗುಣಗಳು ಮತ್ತು ಮಿತಿಗಳೊಂದಿಗೆ ವಿವರಿಸಿರಿ. Third question, explain the principles of growth and development. ಬೆಳವಣಿಗೆ ಮತ್ತು ವಿಕಾಸದ ತತ್ವಗಳನ್ನು ವಿವರಿಸಿರಿ. Next one, fourth question, explain the role of heredity and environment on growth and development with suitable illustrations. ಬೆಳವಣಿಗೆ ಮತ್ತು ವಿಕಾಸದ ಮೇಲೆ ಅನುವಂಶೀಯತೆ ಮತ್ತು ಪರಿಸರದ ಪಾತ್ರವನ್ನು ಸೂಕ್ತ ದೃಷ್ಟಾಂತಗಳೊಂದಿಗೆ ವಿವರಿಸಿರಿ. ಐದನೇ ಪ್ರಶ್ನೆ, Explain the theory of psychosocial development according to Erikson. Erikson ರವರ ಮನೋಸಾಮಾಜಿಕ ವಿಕಾಸ ಸಿದ್ಧಾಂತವನ್ನು ವಿವರಿಸಿರಿ. Next question, define adolescent stage. Discuss needs and problems of adolescents. ಕಿಶೋರಾವಸ್ಥೆಯನ್ನು ವ್ಯಾಖ್ಯಾನಿಸಿರಿ. ಕಿಶೋರರ ಅಗತ್ಯತೆಗಳು ಮತ್ತು ಸಮಸ್ಯೆಗಳನ್ನು ಚರ್ಚಿಸಿರಿ. Next question, explain the stages of Piaget's cognitive development theory. ಪಿಯಾಜೆರವರ ಜ್ಞಾನಾತ್ಮಕ ವಿಕಾಸ ಸಿದ್ಧಾಂತದ ಹಂತಗಳನ್ನು ವಿವರಿಸಿರಿ. ಸೆಕ್ಷನ್ ಬಿ, ವಿಭಾಗ B, answer any eight of the following about one page each. ಈ ಕೆಳಗಿನ ಯಾವುದಾದರೂ 8 ಪ್ರಶ್ನೆಗಳಿಗೆ ಒಂದು ಪುಟದಷ್ಟು ಉತ್ತರಿಸಿರಿ. ಎಂಟನೇ ಪ್ರಶ್ನೆ, What is the nature of educational psychology? ಶೈಕ್ಷಣಿಕ ಮನೋವಿಜ್ಞಾನದ ಸ್ವರೂಪವೇನು? ಒಂಬತ್ತನೇ ಪ್ರಶ್ನೆ, Explain the introspection method with its merits and limitations.
ಅಂತರಾವಲೋಕನ ಪದ್ಧತಿಯನ್ನು ಅದರ ಗುಣಗಳು ಮತ್ತು ಮಿತಿಗಳೊಂದಿಗೆ ವಿವರಿಸಿರಿ. 10ನೇ ಪ್ರಶ್ನೆ, Write short note on Kohlberg's theory of moral development. ಕೋಲ್ಬರ್ಗ್ರವರ ನೈತಿಕ ವಿಕಾಸ ಸಿದ್ಧಾಂತದ ಕುರಿತು ಲಘು ಟಿಪ್ಪಣಿ ಬರೆಯಿರಿ. 11ನೇ ಪ್ರಶ್ನೆ, Define id, ego and super ego. ಆದಿ ಅಹಂ, ಅಹಂ ಮತ್ತು ಅತ್ಯಹಂಗಳನ್ನು ವ್ಯಾಖ್ಯಾನಿಸಿರಿ. 12ನೇ ಪ್ರಶ್ನೆ, Write the difference between growth and development. ಬೆಳವಣಿಗೆ ಮತ್ತು ವಿಕಾಸದ ನಡುವಿನ ವ್ಯತ್ಯಾಸವನ್ನು ಬರೆಯಿರಿ. Next question, write the characteristics of childhood stage. ಬಾಲ್ಯಾವಸ್ಥೆಯ ಹಂತದ ಗುಣಲಕ್ಷಣಗಳನ್ನು ಬರೆಯಿರಿ. Next one, explain the significance of life skill. ಜೀವನ ಕೌಶಲ್ಯಗಳ ಮಹತ್ವವನ್ನು ವಿವರಿಸಿರಿ. Next one, what are the problems of adolescents? ತಾರುಣ್ಯಾವಸ್ಥೆಯವರ ಸಮಸ್ಯೆಗಳಾವವು? Next question, explain any two defence mechanisms. ಯಾವುದಾದರೂ ಎರಡು ರಕ್ಷಣಾ ತಂತ್ರಗಳನ್ನು ವಿವರಿಸಿರಿ. Next question, write the Hurlock's stages of growth and development. Hurlock ರವರ ಬೆಳವಣಿಗೆ ಮತ್ತು ವಿಕಾಸದ ಹಂತಗಳನ್ನು ಬರೆಯಿರಿ. Next one, last question, what is Vygotsky's socio culture view about cognitive development? Explain in brief. ಜ್ಞಾನಾತ್ಮಕ ವಿಕಾಸಕ್ಕೆ ಸಂಬಂಧಿಸಿದಂತೆ ವೆಗೊಟಸ್ಕೆರವರ ಸಾಮಾಜಿಕ ಸಾಂಸ್ಕೃತಿಕ ದೃಷ್ಟಿ ಏನು? ಸಂಕ್ಷಿಪ್ತವಾಗಿ ವಿವರಿಸಿರಿ. Next question paper, paper 2, philosophical and sociological foundations of education. ತತ್ವಶಾಸ್ತ್ರ ಮತ್ತು ಸಾಮಾಜಿಕ ತಳಹದಿಯಲ್ಲಿ ಶಿಕ್ಷಣ. ಇದು ಕೂಡ 80 ಮಾರ್ಕ್ಸ್ ಇರುತ್ತಾ. ಸೆಕ್ಷನ್ ಎ, ವಿಭಾಗ A, answer any four of the following questions is not exceeding 3 pages each. ಕೆಳಗೆ ಕೊಟ್ಟಿರುವ ಬೇಕಾದ ನಾಲ್ಕು ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ 3 ಪುಟಕ್ಕೆ ಮೀರದಂತೆ ಉತ್ತರಿಸಿರಿ. First question, define philosophy. Explain briefly the relationship between philosophy and education. ತತ್ವಶಾಸ್ತ್ರವನ್ನು ವ್ಯಾಖ್ಯಾನಿಸಿರಿ. ತತ್ವಶಾಸ್ತ್ರ ಮತ್ತು ಶಿಕ್ಷಣ ಇವುಗಳ ನಡುವಣ ಸಂಬಂಧವನ್ನು ಸಂಕ್ಷಿಪ್ತವಾಗಿ ವಿವರಿಸಿರಿ. ನೆಕ್ಸ್ಟ್ ಒನ್, ಎರಡನೇ ಪ್ರಶ್ನೆ, explain the educational philosophy of Mahatma Gandhiji with reference to aims of education, curriculum, method of teaching and concept of discipline. Mahatma ಗಾಂಧೀಜಿಯವರ ಶೈಕ್ಷಣಿಕ ತತ್ವಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಶಿಕ್ಷಣದ ಗುರಿಗಳು, ಪಠ್ಯಕ್ರಮ, ಬೋಧನಾ ಪದ್ಧತಿ ಮತ್ತು ಶಿಸ್ತಿನ ಬಗ್ಗೆ ವಿವರಿಸಿರಿ. Next question, what are the educational implications of spiritual and moral values? How do you develop these among the students? ಆಧ್ಯಾತ್ಮಿಕ ಮತ್ತು ನೈತಿಕ ಮೌಲ್ಯಗಳ ಶೈಕ್ಷಣಿಕ ನಿಹಿತಾರ್ಥಗಳೇನು? ಈ ಮೌಲ್ಯಗಳನ್ನು ವಿದ್ಯಾರ್ಥಿಗಳಲ್ಲಿ ಹೇಗೆ ಬೆಳೆಸುವಿರಿ? Next question, describe the meaning, scope and functions of the educational sociology. ಶೈಕ್ಷಣಿಕ ಸಮಾಜಶಾಸ್ತ್ರದ ಅರ್ಥ, ವ್ಯಾಪ್ತಿ ಮತ್ತು ಕಾರ್ಯಗಳನ್ನು ಕುರಿತು ವಿವರಿಸಿರಿ.
Explain the educational contribution of John Dewey. John ಡುಯಿರವರ ಶೈಕ್ಷಣಿಕ ಕೊಡುಗೆಗಳನ್ನು ವಿವರಿಸಿರಿ. ಆರನೇ ಪ್ರಶ್ನೆ, What is international understanding? How can you develop international understanding through education? Explain. ಅಂತಾರಾಷ್ಟ್ರೀಯ ತಿಳುವಳಿಕೆ ಎಂದರೇನು? ಶಿಕ್ಷಣದ ಮೂಲಕ ಅಂತಾರಾಷ್ಟ್ರೀಯ ತಿಳುವಳಿಕೆಯನ್ನು ಹೇಗೆ ಅಭಿವೃದ್ಧಿಪಡಿಸುವಿರಿ? ವಿವರಿಸಿ. Next one, what is social stratification? Explain its role and responsibilities in social change. ಸಾಮಾಜಿಕ ಸ್ತರವಿನ್ಯಾಸ ಎಂದರೇನು? ಸಾಮಾಜಿಕ ಬದಲಾವಣೆಯಲ್ಲಿ ಸಾಮಾಜಿಕ ಸ್ತರವಿನ್ಯಾಸದ ಪಾತ್ರ ಮತ್ತು ಜವಾಬ್ದಾರಿಯನ್ನು ವಿವರಿಸಿರಿ. ಸೆಕ್ಷನ್ ಬಿ, ವಿಭಾಗ B. Answer any eight of the following questions in one page each. ಕೆಳಗೆ ಕೊಟ್ಟಿರುವ ಬೇಕಾದ ಎಂಟು ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಒಂದು ಪುಟದಷ್ಟು ಉತ್ತರಿಸಿರಿ. ಎಂಟನೇ ಪ್ರಶ್ನೆ, Explain the meaning of education with various definitions. ವಿವಿಧ ವಾಕ್ಯಗಳೊಂದಿಗೆ ಶಿಕ್ಷಣದ ಅರ್ಥವನ್ನು ವಿವರಿಸಿರಿ. ಒಂಬತ್ತನೇ ಪ್ರಶ್ನೆ, Suggest school programs for national integration. ರಾಷ್ಟ್ರೀಯ ಭಾವೈಕ್ಯತೆಗಾಗಿ ಶಾಲಾ ಕಾರ್ಯಕ್ರಮಗಳನ್ನು ಸೂಚಿಸಿರಿ. 10ನೇ ಪ್ರಶ್ನೆ, What is naturalism and what are its principles? ಪ್ರಕೃತಿವಾದ ಎಂದರೇನು ಮತ್ತು ಅದರ ತತ್ವಗಳಾವವು? 11ನೇ ಪ್ರಶ್ನೆ, Explain education as a social subsystem. ಶಿಕ್ಷಣ ಸಾಮಾಜಿಕ ಉಪವ್ಯವಸ್ಥೆ ಎಂಬುದನ್ನು ವಿವರಿಸಿ. Next question, mention the aims of education and curriculum according to idealism. ಆದರ್ಶವಾದದ ಪ್ರಕಾರ ಶಿಕ್ಷಣದ ಗುರಿಗಳು ಮತ್ತು ಪಠ್ಯಕ್ರಮವನ್ನು ತಿಳಿಸಿ. 13ನೇ ಪ್ರಶ್ನೆ, Write the merits and demerits of pragmatisms. ವ್ಯವಹಾರಿಕವಾದದ ಗುಣದೋಷಗಳನ್ನು ಬರೆಯಿರಿ. 14ನೇ ಪ್ರಶ್ನೆ, Mention the aims of education and curriculum according to Rabindranath Tagore. Rabindranath Tagore ಅವರ ಪ್ರಕಾರ ಶಿಕ್ಷಣದ ಗುರಿಗಳು ಮತ್ತು ಪಠ್ಯಕ್ರಮವನ್ನು ತಿಳಿಸಿ. 15ನೇ ಪ್ರಶ್ನೆ, Explain the need of philosophy in life and teaching principle. ಜೀವನ ಮತ್ತು ಪ್ರಾಯೋಗಿಕ ಬೋಧನೆಗೆ ತತ್ವಶಾಸ್ತ್ರದ ಅವಶ್ಯಕತೆಯನ್ನು ವಿವರಿಸಿರಿ. 16ನೇ ಪ್ರಶ್ನೆ, What are the importance of constitutional provisions regarding education? ಶಿಕ್ಷಣದ ಬಗ್ಗೆ ಇರುವ ಸಂವಿಧಾನಾತ್ಮಕ ಸವಲತ್ತುಗಳ ಪ್ರಾಮುಖ್ಯತೆಗಳು ಯಾವುವು? 17ನೇ ಪ್ರಶ್ನೆ, Explain the Rousseau's child centred education. ರೂಸೋರವರ ಶಿಶು ಕೇಂದ್ರಿತ ಶಿಕ್ಷಣದ ಬಗ್ಗೆ ವಿವರಿಸಿರಿ. Last question, write short note on education and culture. ಶಿಕ್ಷಣ ಮತ್ತು ಸಂಸ್ಕೃತಿಯ ಕುರಿತು ಟಿಪ್ಪಣಿ ಬರೆಯಿರಿ. Next question paper, educational technology, ಶೈಕ್ಷಣಿಕ ತಂತ್ರಜ್ಞಾನ. Section A, answer any four of the following questions in about three pages each. ಈ ಕೆಳಗಿನ ಯಾವುದಾದರೂ ನಾಲ್ಕು ಪ್ರಶ್ನೆಗಳಿಗೆ ಮೂರು ಪುಟಗಳಷ್ಟು ಉತ್ತರಿಸಿರಿ.
ಮೊದಲ ಪ್ರಶ್ನೆ, What is educational technology? Explain its nature and scope. ಶೈಕ್ಷಣಿಕ ತಂತ್ರಜ್ಞಾನ ಎಂದರೇನು? ಅದರ ಸ್ವರೂಪ ಮತ್ತು ವ್ಯಾಪ್ತಿಯನ್ನು ವಿವರಿಸಿರಿ. Next question, explain the meaning, nature and scope of instructional technology. ಬೋಧನಾ ಅಥವಾ ನಿರ್ದೇಶನಾ ತಂತ್ರಜ್ಞಾನದ ಅರ್ಥ, ಸ್ವರೂಪ ಮತ್ತು ವ್ಯಾಪ್ತಿಯನ್ನು ವಿವರಿಸಿರಿ. ಮೂರನೇ ಪ್ರಶ್ನೆ, Explain the Edgar Dale's cone of experience and write its educational implications. Edgar ಡೇಲ್ರವರ ಶಂಖಾಕೃತಿಯ ಅನುಭವವನ್ನು ವಿವರಿಸಿ ಮತ್ತು ಅದರ ಶೈಕ್ಷಣಿಕ ನಿಹಿತಾರ್ಥಗಳನ್ನು ವಿವರಿಸಿರಿ. Next question, critically discuss the role of digital media in present educational context. ಪ್ರಸ್ತುತ ಶೈಕ್ಷಣಿಕ ಸನ್ನಿವೇಶದಲ್ಲಿ ಡಿಜಿಟಲ್ ಮಾಧ್ಯಮಗಳ ಪಾತ್ರವನ್ನು ಕುರಿತು ವಿಮರ್ಶಾತ್ಮಕವಾಗಿ ಚರ್ಚಿಸಿರಿ. Next question, what is computer assisted instruction CAI? Explain the type of CAI and their merits. ಗಣಕಯಂತ್ರ ಆಧಾರಿತ ಬೋಧನೆ ಎಂದರೇನು? ಅವುಗಳ ವಿಧಗಳು ಮತ್ತು ಗುಣಗಳನ್ನು ವಿವರಿಸಿರಿ. Next question, how ICT impact on socially, culturally and economically in education. ಶಿಕ್ಷಣದಲ್ಲಿ ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಮತ್ತು ಆರ್ಥಿಕವಾಗಿ ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನವು ಹೇಗೆ ಪ್ರಭಾವ ಬೀರಿದೆ? ICT ಅಂದ್ರೆ information and communication technology. Next question, explain the meaning and nature of e learning with merits and demerits. ಈ ಕಲಿಕೆಯ ಅರ್ಥ ಮತ್ತು ಸ್ವಭಾವವನ್ನು ಗುಣ ಮತ್ತು ಅವಗುಣಗಳೊಂದಿಗೆ ವಿವರಿಸಿರಿ. Section B, answer any eight of the following questions in about one page each. ಕೆಳಗಿನ ಯಾವುದಾದರೂ ಎಂಟು ಪ್ರಶ್ನೆಗಳಿಗೆ ಒಂದು ಪುಟದಷ್ಟು ಉತ್ತರಿಸಿರಿ. ಎಂಟನೇ ಪ್ರಶ್ನೆ, Explain the functions of CIET and SIET, Central Institute of Educational Technology, State Institute of Educational Technology. ಕೇಂದ್ರೀಯ ಮತ್ತು ರಾಜ್ಯ ಶೈಕ್ಷಣಿಕ ತಂತ್ರಜ್ಞಾನ ಸಂಸ್ಥೆಯ ಕಾರ್ಯಗಳನ್ನು ವಿವರಿಸಿರಿ. Explain the meaning and importance of multimedia. ಬಹುಮಾಧ್ಯಮದ ಅರ್ಥ ಮತ್ತು ಮಹತ್ವವನ್ನು ವಿವರಿಸಿರಿ. List out the print media and explain any one of them. ಮುದ್ರಣ ಮಾಧ್ಯಮಗಳನ್ನು ಪಟ್ಟಿ ಮಾಡಿ ಹಾಗೂ ಅವುಗಳಲ್ಲಿ ಯಾವುದಾದರೂ ಒಂದನ್ನು ವಿವರಿಸಿರಿ. Differentiate between cooperative learning and mobile learning. ಸಹಕಾರ ಕಲಿಕೆ ಮತ್ತು ಜಂಗಮವಾಣಿ ಕಲಿಕೆಯನ್ನು ವ್ಯತ್ಯಾಸಿಸಿರಿ. 12ನೇ ಪ್ರಶ್ನೆ, What is blended learning? Mention its uses. ಮಿಶ್ರಿತ ಕಲಿಕೆ ಎಂದರೇನು? ಅದರ ಉಪಯೋಗಗಳನ್ನು ತಿಳಿಸಿರಿ. What is blog? Explain advantages of blog in education. Blog ಎಂದರೇನು? ಶಿಕ್ಷಣದಲ್ಲಿ ಬ್ಲಾಗ್ನ ಲಾಭಗಳನ್ನು ವಿವರಿಸಿರಿ. 14ನೇ ಪ್ರಶ್ನೆ, Explain the objectives of educational technology. ಶೈಕ್ಷಣಿಕ ತಂತ್ರಜ್ಞಾನದ ಉದ್ದೇಶಗಳನ್ನು ವಿವರಿಸಿರಿ.
Next question, explain the advantages of interactive white board. ಪರಸ್ಪರಾನುವರ್ತನೆಯ ಬಿಳಿ ಹಲಗೆಯ ಲಾಭಗಳನ್ನು ವಿವರಿಸಿರಿ. 16ನೇ ಪ್ರಶ್ನೆ, write the advantages of audio video teleconferencing. ದೃಕ್ಶ್ರವಣ ದೂರ ಸಂವೇದಿ ಸಮ್ಮೇಳನದ ಅನುಕೂಲಗಳನ್ನು ಬರೆಯಿರಿ. Next one, explain the following concepts. ಕೆಳಗಿನ ಪರಿಕಲ್ಪನೆಗಳನ್ನು ವಿವರಿಸಿರಿ. ವೆಬ್ ಬೇಸ್ಡ್ ಲರ್ನಿಂಗ್, ಜಾಲತಾಣ ಆಧಾರಿತ ಕಲಿಕೆ. B, cloud computing, cloud computing. Next one, last question, what is educational podcast? Explain the merits of podcast. ಶೈಕ್ಷಣಿಕ ಪಾಡ್ಕಾಸ್ಟ್ ಎಂದರೇನು? ಪಾಡ್ಕಾಸ್ಟ್ನ ಅನುಕೂಲಗಳನ್ನು ವಿವರಿಸಿರಿ. Next question paper, understanding discipline and pedagogy mathematics. ಇದು 40 ಮಾರ್ಕ್ಸಿಂದ ಇರುತ್ತೆ ರೀ ಎಕ್ಸಾಮು, 2 ತಾಸು ಟೈಮಿಂಗ್ ಇರುತ್ತೆ. ಸೆಕ್ಷನ್ ಎ, ವಿಭಾಗ ಅ, answer any two of the following questions in about 3 pages each. ಈ ಕೆಳಗಿನ ಬೇಕಾದ ಎರಡು ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ 3 ಪುಟಗಳಷ್ಟು ಉತ್ತರಿಸಿರಿ. ಮೊದಲ ಪ್ರಶ್ನೆ, explain the meaning, nature and scope of mathematics. ಗಣಿತದ ಅರ್ಥ, ಸ್ವರೂಪ, ವ್ಯಾಪ್ತಿಯನ್ನು ವಿವರಿಸಿರಿ. ಎರಡನೇ ಪ್ರಶ್ನೆ, write the contributions of Aryabhatta and S Ramanujan in mathematics. ಗಣಿತದಲ್ಲಿ ಆರ್ಯಭಟ ಮತ್ತು ಎಸ್ ರಾಮಾನುಜನರ ಕೊಡುಗೆಗಳನ್ನು ಬರೆಯಿರಿ. Third question, describe the stages of cognitive development theory as suggested by Jean Piaget. Gene ಪಿಯಾಜೆಯವರು ಸೂಚಿಸಿದ ಬೌದ್ಧಿಕ ವಿಕಾಸ ಸಿದ್ಧಾಂತದ ಹಂತಗಳನ್ನು ವಿವರಿಸಿರಿ. ನಾಲ್ಕನೇ ಪ್ರಶ್ನೆ, explain need, importance and problems related to teaching mathematics. ಗಣಿತ ಬೋಧನೆಗೆ ಸಂಬಂಧಿಸಿದಂತೆ ಅವಶ್ಯಕತೆ, ಮಹತ್ವ ಮತ್ತು ಸಮಸ್ಯೆಗಳನ್ನು ವಿವರಿಸಿರಿ. Section B, answer any four of the following questions in about a page each. ಕೆಳಗಿನ ಬೇಕಾದ 4 ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಒಂದು ಪುಟದಷ್ಟು ಉತ್ತರಿಸಿರಿ. ಐದನೇ ಪ್ರಶ್ನೆ, explain disciplinary aim of teaching mathematics. ಗಣಿತ ಬೋಧನೆಯ ಶಿಸ್ತಿನ ಗುರಿಗಳನ್ನು ವಿವರಿಸಿರಿ. Next question, what are the instructional objectives of teaching mathematics in secondary school? Explain briefly. ಮಾಧ್ಯಮಿಕ ಶಾಲೆಯಲ್ಲಿ ಗಣಿತ ಬೋಧನಾ ಉದ್ದೇಶಗಳಾವವು? ಅವುಗಳನ್ನು ಸಂಕ್ಷಿಪ್ತದಲ್ಲಿ ವಿವರಿಸಿರಿ. ಏಳನೇ ಪ್ರಶ್ನೆ, mathematics is a sign and symbolic language. Justify this statement. ಗಣಿತವು ಚಿಹ್ನೆ ಮತ್ತು ಸಾಂಕೇತಿಕ ಭಾಷೆಯಾಗಿದೆ. ಈ ಹೇಳಿಕೆಯನ್ನು ಸಮರ್ಥಿಸಿರಿ. ಎಂಟನೇ ಪ್ರಶ್ನೆ, ಸ್ವಯಂ ಸಿದ್ಧಗಳು ಮತ್ತು ಆಧಾರ ಪ್ರಜ್ಞೆಗಳು ಎಂದರೇನು? ಅವುಗಳನ್ನು ಪ್ರತಿಯೊಂದಕ್ಕೆ ಎರಡೆರಡು ಉದಾಹರಣೆಗಳೊಂದಿಗೆ ವಿವರಿಸಿರಿ. Next question, explain the process of mathematics. ಗಣಿತದ ಪ್ರಕ್ರಿಯೆಗಳನ್ನು ವಿವರಿಸಿರಿ. 10ನೇ ಪ್ರಶ್ನೆ, write short note on issues of gender in mathematics learning. ಗಣಿತ ಕಲಿಕೆಯಲ್ಲಿ ಲಿಂಗ ಸೂಕ್ಷ್ಮತೆ ಕುರಿತು ಲಘು ಟಿಪ್ಪಣಿ ಬರೆಯಿರಿ.
Next, last question paper, UDP Science, section A. Answer any two of the following questions. Define science. Explain the nature of science. ವಿಜ್ಞಾನವನ್ನು ವ್ಯಾಖ್ಯಾನಿಸಿ, ವಿಜ್ಞಾನದ ಸ್ವರೂಪವನ್ನು ವಿವರಿಸಿರಿ. Next question, explain the meaning, characteristics and components of concept map. ಪರಿಕಲ್ಪನಾ ನಕಾಶೆಯ ಅರ್ಥ, ಲಕ್ಷಣಗಳು ಮತ್ತು ಘಟಕಗಳನ್ನು ವಿವರಿಸಿರಿ. ಮೂರನೇ ಪ್ರಶ್ನೆ, Discuss the contribution of Popper and Kuhn in the development of science as a discipline. ವಿಜ್ಞಾನದ ಅಭಿವೃದ್ಧಿಯಲ್ಲಿ ಪಾಪರ್ ಮತ್ತು ಕೌನ್ರವರ ಶಿಸ್ತಿನ ಕೊಡುಗೆಗಳನ್ನು ಚರ್ಚಿಸಿರಿ. ನಾಲ್ಕನೇ ಪ್ರಶ್ನೆ, Explain the integrated and disciplinary approach of science curriculum. ವಿಜ್ಞಾನ ಪಠ್ಯಕ್ರಮ ರಚನೆಯ ಸಮಗ್ರ ಉಪಗಮನ ಮತ್ತು ಶಿಸ್ತಿನ ಕ್ರಮ ಕುರಿತು ಸಂಕ್ಷಿಪ್ತವಾಗಿ ವಿವರಿಸಿರಿ. Section B, answer any four of the following questions. Fifth question, write the short note on NCERT curriculum related to science, National Curriculum for Educational Research and Training. ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಎನ್ಸಿಇಆರ್ಟಿಯ ಪಠ್ಯಕ್ರಮದ ಕುರಿತು ಲಘು ಟಿಪ್ಪಣಿ ಬರೆಯಿರಿ. ಆರನೇ ಪ್ರಶ್ನೆ, What is scientific temper? How do you develop the scientific temper among your pupils? ವೈಜ್ಞಾನಿಕ ಮನೋಭಾವನೆ ಎಂದರೇನು? ನಿಮ್ಮ ವಿದ್ಯಾರ್ಥಿಗಳಲ್ಲಿ ವೈಜ್ಞಾನಿಕ ಮನೋಭಾವನೆಯನ್ನು ಹೇಗೆ ಬೆಳೆಸುವಿರಿ? Next question, write in brief about preconception. ಪೂರ್ವ ಪರಿಕಲ್ಪನೆಯ ಕುರಿತು ಸಂಕ್ಷಿಪ್ತವಾಗಿ ವಿವರಿಸಿರಿ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, What are the learner diversities with respect to learning of science? ವಿಜ್ಞಾನ ಕಲಿಕೆಗೆ ಸಂಬಂಧಿಸಿದಂತೆ ವಿದ್ಯಾರ್ಥಿಗಳಲ್ಲಿರುವ ಭಿನ್ನತೆಗಳಾವವು? ಒಂಬತ್ತನೇ ಪ್ರಶ್ನೆ, Write a short note on Nuffield science curriculum project. Nuffield ವಿಜ್ಞಾನ ಪಠ್ಯಕ್ರಮ ಯೋಜನೆಯ ಬಗ್ಗೆ ಲಘು ಟಿಪ್ಪಣಿ ಬರೆಯಿರಿ. Last question, what are the characteristics of good science text book? ಒಂದು ಉತ್ತಮ ವಿಜ್ಞಾನ ಪಠ್ಯಪುಸ್ತಕದ ಗುಣಗಳಾವವು? Thanks for watching. ಧನ್ಯವಾದಗಳು.